ರುವಾರಿಗಳು ನಮ್ಮ ಜನ ನಮ್ಮ ಮನಸ್ಸು ನಮ್ಮ ಕುಟುಂಬರ ನಮ್ಮ ತಂಗಿಯರು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಯಾವತ್ತು ಚೆನ್ನಾಗಿರ್ಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ತಂದಿರ್ತಕ್ಕಂಥ ನಾನು ಮುಖ್ಯವಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಆದಿನಾರಾಯಣ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಯಾವಾಗಲೂ ನಿಮ್ ಜೊತೆ ನಾವು ನಿಮ್ಗೆ ಕೈ ಹಿಡ್ಕೊಂಡಿರ್ತೀವಿ ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ ಆರಾಮಾಗಿರ್ಬೋದು ನೀವು ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ಅಮಾನನ್ ಅವರಿದ್ದಾರೆ ಅದೇ ನಮ್ಮ ನೀಲ್ಕಂಠನ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ ಆದರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತದೆ ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರವರು ಇನ್ನು ಯಾರು ಬೇರೆ ಅವ್ರು ಮಾಡದೇ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ ಅವ್ರಿಗೂ ನಾನು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ಅದೇ ನಮ್ಮ ರಾಮ್ಲಿಂಗಾರೆಡ್ನವರು ಹಿರಿಯರು ಇದ್ದಾರೆ ಆಮೇಲೆ ನಮ್ಮ ಶಿವಣ್ಣನವರು ಹಾಲಂಗೂರು ಶಿವಣ್ಣನವರಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ಅವರಿದ್ದಾರೆ ಕಾರ್ಗಿಲ್ ವೆಂಕಟೇಶ್ ಅವರಿದ್ದಾರೆ ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ ಕುಜನಹಳ್ಳಿ ಮಂಜಣ್ಣವ್ರು ಇದ್ದಾರೆ ಎಲ್ಲ ನಮ್ಮ ಸಿ ಪಿ ಎಂ ಇದೆ ಕಾಂಗ್ರೆಸ್ ಗೋಪಾಲಣ್ಣ ಆಮೇಲೆ ನಮ್ಮ ಹೆಂಟ್ರಮಣ್ಣ ಆಮೇಲೆ ನಮ್ಮ ಹೊಲಳ್ಳಿ ವೆಂಕಟೇಶಣ್ಣ ಅವರು ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ ಎಲ್ಲರಿಗೂ ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ ಎಲ್ಲ ಸಂಸ್ಥೆಯ ಎಲ್ಲ ಯೂತ್ ಕಾಂಗ್ರೆಸ್ಸು ಮೇಜರ್ ಕಾಂಗ್ರೆಸ್ಸು ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಈ ಕಾರ್ಯಕ್ರಮದ ಏನಂದ್ರೆ ಆದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರ ಚುನಾವಣೆಯಲ್ಲಿ ಸೋತರು ಸೋದ್ರ ಕೆಲವರು ಏನಂತಾರೆ ಅಂದ್ರೆ ಸೋತಿ ತಕ್ಷಣ ಊರ್ ಬಿಟ್ಟು ಹೋಗ್ಬಿಟ್ರಪ್ಪ ಲೀಡರ್ಸ್ ಬಿಟ್ಬಿಟ್ರು ಜನಗಳು ಬಿಟ್ಬಿಟ್ರು ಅಂತ ಜನಗಳ ಆರೋಪಗಳು ಮಾಡ್ತಾರೆ ಆ ಆರೋಪಗಳಲ್ಲ ಯಾವುದೇ ಬರಬಾರದು ನಾನು ನಿರಂತರವಾಗಿ ಜನಗಳ ಸೇವೆಯಲ್ಲೇ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲಿ ಇರ್ತೀನಿ ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವರು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಅಕ್ಕ ತಂಗಿರನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ರಾಜನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಯಲ್ಲಿ ಅವರು ಸಹಕಾರ ಬೆಂಬಲ ಎಲ್ಲವನ್ನು ಪಟ್ಟುಕೊಂಡು ಓಡಾಡ್ತಾ ಇದ್ದಾರೆ ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ಗೆ ಸಂಬಳ ಬರ್ತದೆ ಕರೆಕ್ಟ್ ಸರ್ ಸರ್ಕಾರಿ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಅವ್ರು ಇವ್ರು ಒಳಗಡೆ ಹಾಕೊಂಡ್ರೆ ಯೂಟ್ಯೂಬ್ ಹಾಕೊಂಡು ಅದನ್ನು ಸುಮ್ಮನೆ ಬಂದ ಬರುತ್ತಪ್ಪ ಬರೋದಿಲ್ಲ ಕಷ್ಟ ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳ್ಳದೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳ್ಳದೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ನೀವು ಅವ್ರ ಆಶೀರ್ವಾದ ಇರಬೇಕು ಯಾವತ್ತು ನಿಮ್ಮ ಕೈಯಿ ಆಶೀರ್ವಾದ ಅವ್ರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಇವತ್ತರಿಂದ ಎರಡು ಸಾವಿರದ ನಾಲ್ಕರಿಂದ ಇವತ್ತಿಗೂ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೀವಿ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ನಾನು ಕೋಲಾರದಲ್ಲಿ ಎಮ್ ಎಲ್ ಇವಾಗ ಕಂಟಿನ್ಯೂ ಆಗಿ ನಮ್ಮ ಅವರು ಬಂದಿದ್ದಾರೆ ಅದ್ರ ಜೊತೆಗೆ ಇವಾಗ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸು ಅವರು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆನಲ್ಲಿ ಅಂಜು ಇವತ್ತು ಎಲ್ಲ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾಟ್ಲಿ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನಿಂದ ಮಾತ್ರ ಹೇಳ್ಕೊಳ್ಳೋದಂದ್ರೆ ಅಭಿವೃದ್ಧಿ ಆಗ್ಬೇಕು ತಾಲೂಕು ನೀವೆಲ್ಲರೂ ಒಮ್ಮತದಿಂದಿರಬೇಕು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಈ ಸರಿ ಏನಾದರೂ ಹಾದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಬಹುದು ಅಂತ ನೀವೆಲ್ಲ ನೆನ್ಸ್ಕೊಳ್ಳಿ ನೀವೆಲ್ಲ ನೆನ್ಸ್ಕೊಂಡು ಹೋಗಿ ನೀವೆಲ್ಲ ನೆನ್ಸ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆಲ್ಲ ಯಾವ ರೀತಿಯಲ್ಲಿ ಅಂತ ನಮ್ ಸಪೋರ್ಟ್ರು ನಮ್ಮ ನಜೀರ್ ಅಣ್ಣ ಸಪೋರ್ಟ್ರು ಸುರೇಶ್ ಅಣ್ಣ ಸಪೋರ್ಟ್ ಈ ಕಡೆ ನಮ್ಮ ಕೃಷ್ಣ ಭೈರೇಗೌಡರು ಅನಿಲ್ ಅಣ್ಣ ಅವರು ನಾವೆಲ್ಲರೂ ಜೊತೆಗೆ ಯಾವ ರೀತಿ ಇರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇರ್ತಾ ನಾವು ಆದ್ರೂ ಪರವಾಗಿಲ್ಲ ಹಂಗಂತ ಅವರು ಜಾಗ ಬಿಡದೆ ಅವರು ಬಂದು ನಿಮ್ಮ ಜೊತೆಯಲ್ಲಿ ನನ್ನ ಜೊತೆ ಓಟ್ ಹಾಕಿದೆ ಇವ್ರ ಜೊತೆ ಯಾವತ್ತು ನಾನು ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆಯಲ್ಲಿ ಇದ್ದಾರೆ ನಿಮ್ಮೆಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ ಇದೆಲ್ಲ ಅವ್ರ ಸ್ವಂತ ದುಡಿಮೆಯಲ್ಲಿ ಅವ್ರು ಕಷ್ಟಪಟ್ಟಿರುವಂತಹ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ನಮ್ಮ ಮೆಣ್ಮಕ್ಳು ಚೆನ್ನಾಗಿರ್ಬೇಕು ನಾವು ಅವ್ರು ಓಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಅದರಿಂದ ವೋಟ್ ಹಾಕಿರೋರು ಬೇರೆ ಹಾಕದೇ ಹಾಕ್ತಿರೋರು ಬೇರೆ ಅಂತ ಯಾವತ್ತೂ ನೆನೆಸ್ಕೊಂಡಿದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತಿನ ನಿಮ್ಮೆಲ್ಲರ ಜೊತೆ ಅವರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಕಾರ್ಯಕ್ರಮ ಹಿಂದೆ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದ್ದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಬರುವಂತಹ ಸೂಚನೆಗಳಿದ್ದಾವೆ ಅದರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನ ಒಂದ್ಸಲಿ ಮುಳುಬಾಗಲ್ ತಾಲೂಕಿನ ಜನರ ಪರವಾಗಿ ವೇದಿಕೆ ಬೆಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು ಅವ್ರ ಕುಟುಂಬಕ್ಕೆ ಅವ್ರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಮಗೆ ಏನೇ ಆದ್ರೂ ಆದ್ರೂ ಕಾಂಗ್ರೆಸ್ ಪಕ್ಷದ ಮುಳಬಾಗಲ್ ತಾಲೂಕಲ್ಲಿ ನಾಯಕರು ಅಂದ್ರೆ ನಮ್ಗೆ ಅವರೇ ಅವರೇ ನಮ್ಮ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ ಮುಳುಬಾಗ ತಾಲೂಕಲ್ಲಿ ನಾನು ಮೊದಲು ಮಾಜಿ ಶಾಸನಾಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಕೋಲಾರಲ್ಲಿ ಇರ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾರದೇ ಕೆಲಸ ಕಾರ್ಯಗಳಾಗಬೇಕಂದ್ರೆ ಅವ್ರ ಮುಖಾಂತರವಾಗಿ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇಲ್ಲಿದ್ದಾರೆ ಅದರಿಂದ ನಮ್ಮ ನಾಯಕರವರೇ ಅವರಿಗೆ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ನಿಮ್ಮೆಲ್ಲರ ಮುಂದೆ ಚುನಾವಣೆ ಸ್ವಲ್ಪಕ್ಕೂ ರೆಡಿಯಾಗಿದ್ದಾರೆ ಅವರು ಆ ಮುಂದೇನು ಬರ್ತಾರೆ ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನಿಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದಗಳು ಮಾಲ್ ಸ್ವಲ್ಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಆಜ್ನಾರಾಯಣನವರು ಸೋತಿ ಎರಡು ವರ್ಷ ವರ್ಷ ಆಯ್ತು ಎರಡು ವರ್ಷದಿಂದ ಸುತ್ತಾಡ್ಕೊಂಡೇ ಇದಾರಲ್ಲ ನಿಮ್ಗೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರಿಯಲ್ ತರೋದೋಸ್ ಒಂದು ಅಕ್ಕಲಿ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ಸಲಿ ಹೋಗಿರ್ತಾರೆ ಒಂದು ಹತ್ತು ಸರಿ ಹೋಗಿರ್ತಾರೆ ಅವರು ಸ್ವಲ್ಪ ಒಂದ್ ಎರಡುವರ್ ಮೂರವರು ಲೇಟ್ ಆಗಿರ್ಬೋದು ನಮ್ಮ ಮುಳುವಾಗ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಕಷ್ಟ ಆದ್ರೂ ಸರಿನಾ ಅಂತ ಹೇಳ್ತಾರೆ ಅದರಿಂದ ಈ ಕಾರ್ಯಕ್ರಮವನ್ನ ಸಂತೋಷವಾಗಿ ಎಲ್ಲ ಕೂತ್ಕೊಂಡು ಕೇಳ್ತಾರೆ ಕೂತ್ಕೊಂಡು ಈ ಕಾರ್ಯಕ್ರಮವನ್ನ ಮುಗಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಇನ್ನ ಒಂದ್ಸಲಿ ಅವರಿಗೆ ನಾನು ಅವ್ರಿಗೆ ಅವ್ರ ಕುಟುಂಬಕ್ಕೆ ಧನ್ಯವಾದಗಳೇ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ